ನಾನು ಅಪ್ಲೋಡ್ ಮಾಡಿರೋಂಥ ಎಲ್ಲ ವಿಡಿಯೋಸಲ್ಲೂ ಒಂದು ಫ್ರೀಕ್ವೆಂಟ್ಲಿ ನೀವು ಕ್ವಶನ್ಸ್ ಕೇಳಿರ್ತೀರ, ಏನಂದರೆ ನೀವು ಸಜೆಸ್ಟ್ ಮಾಡೋವಂಥ ಕ್ಯಾಮ್ರಾ ಯಾವುದು ಅಂತ. ಎಸ್, ಉತ್ತರ ಕೊಡ್ತೀನಿ. ಮತ್ತು ಅದ್ರ ಜೊತೆಗೆ ನೀವು ಕೇಳಿರೋವಂಥ ಬೇರೆ ಕ್ವಶನ್ಸ್ಗೆಲ್ಲದಕ್ಕೂ ನಾನು ಈ ವಿಡಿಯೋ ಮುಖಾಂತರ ಉತ್ತರ ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಂ, ಭಯ ಆಗ್ತಾ ಇದೆ ನೋಡೋಕ್ಕೆ. ಅದು ಕಟ್ ಮಾಡ್ತಾ ಇರೋದು ಅವರು, ಬೀಳುತ್ತಾ?
ಓ, ಎರಡು ಮೂರು ಗಾಡಿ ಕಾರ್ಗಳು ಹೋಗ್ಬಿಟ್ಟಿದೆ, ಹೊಸ ಹೊಸ ಕಾರ್ಗಳು.
ಅಯ್ಯಪ್ಪ, ಅವ್ರ ಕಾರು ಹೋಗ್ಬಿಟ್ಟಿದ್ಯಂತ, ಅದಕ್ಕೆ ಕಟ್ ಮಾಡ್ತಾ ಇದ್ದಾರೆ ಮೇಲ್ಗಡೆ ಇರೋಂಥ ಕೊಂಬೆ. ಇನ್ನೊಂದು ಸ್ವಲ್ಪ ಕಟ್ ಮಾಡ್ಬೇಕಿತ್ತೇನೋ. ಬೀಳ್ಸಿದ್ರು ಫೈನಲಿ. ಎಂತ ಎಂತ ಜಾಬ್ ಇದೆ ನೋಡಿ, ಮರ ಮೇಲ್ ಹತ್ತಿ ಅವರು ಲೈಫ್ನೇ ರಿಸ್ಕಲ್ಲಿ ಇಟ್ಕೊಂಡು ಆ ಮರ ಕಡ್ದಿರೋದು ಅವರು. ಸೊ ಫಸ್ಟು ನಮ್ಮ ಫ್ರೆಂಡ್ ರಾಬಿನ್ ಸ್ಮಿತ್ ಅವರು ಬೆಂಕಿ hope expecting more B T S ಅಂತ ಹೇಳಿದ್ದಾರೆ. Thank you Robin Smith, ನಿಮಗೋಸ್ಕರ ಈ ಬೆಂಕಿ ನಿಮಗಾಗಿ, ನಿಮಗೋಸ್ಕರ. ಚೆನ್ನಾಯ್ತಾ ಬೆಂಕಿ? ನಿಮಗೆ ಬೆಂಕಿ ಇದು. ಓಕೆ, ಫಸ್ಟ್ ಕ್ವಶನ್ ನಿರಂಜನ್ ಅವ್ರು ಕೇಳ್ತಾ ಇರೋದು, ಬ್ರೋ ನನ್ನ ಹತ್ರ Sony A seven M four camera ಇದೆ, ಅದಕ್ಕೆ lens twenty four one nought five F four ಇದೆ. ನಾನು next fifty M M lens ತೊಗೊಳ್ಳ ಅಥವಾ eighty five M M lens ತೊಗೊಳ್ಳ ಅಂತ ಕೇಳ್ತಾ ಇದ್ದಾರೆ. ಇತ್ತೀಚೆಗೆ ಈ ಕ್ಯಾಮ್ರಾನ ತುಂಬ ಜನ ತೊಗೊತಾ ಇದ್ದಾರೆ. ಏನಕ್ಕಂದರೆ ಇದು hybrid camera, both photo and video ಎರಡೂ ತುಂಬ ಚೆನ್ನಾಗಿ ಶೂಟ್ ಮಾಡ್ಬೋದು. ಸೊ ನೀವು ಕೇಳ್ತಾ ಇರೋದು ಫಿಫ್ಟಿ ಎಮ್ ಎಮ್ ತೊಗೊಳ್ಳ, ಏಯ್ಟಿ ಫೈವ್ ಎಮ್ ಎಮ್ ತೊಗೊಳ್ಳ ಅಂತ. ನಿಮ್ಮ ಹತ್ರ already twenty four one nought five F four lens already ಇರೋದ್ರಿಂದ ನಾನು ಸಜೆಸ್ಟ್ ಮಾಡೋದು fifty M M one point eight ಅಥವಾ ಒನ್ ಪಾಯಿಂಟ್ ಫೋರ್ ಲೆನ್ಸ್ನ ನೀವು ತಗೊಳ್ಳಿ ಅಂತ. Corporate videos, wedding videos, product shoots ಎಲ್ಲದಕ್ಕೂ ಸೆಟ್ ಆಗೋದು fifty M M lens. Next Jitesh ಅವ್ರು ಕೇಳ್ತಾ ಇದ್ದಾರೆ ಕಲರ್ ಗ್ರೇಡಿಂಗ್ ಬಗ್ಗೆ ಡೀಪಾಗಿ ವಿಡಿಯೋ ಮಾಡಿ ತಿಳಿಸಿ ಅಂತ. ಹಂಡ್ರೆಡ್ ಪರ್ಸೆಂಟ್ ಕಲರಿಂಗ್ ಬಗ್ಗೆ ಅಪ್ಕಮಿಂಗ್ ವಿಡಿಯೋಸಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಜಯ್ ಅವ್ರು ಕೇಳ್ತಾ ಇದ್ದಾರೆ ಬೇಸಿಕ್ ಎಡಿಟಿಂಗ್ ವಿಡಿಯೋಸ್ಗಳು ಮಾಡಿ ಬ್ರೋ ಅಂತ. ಆಲ್ರೆಡಿ ನಾನು ತುಂಬ ಬೇಸಿಕ್ ವಿಡಿಯೋ ಎಡಿಟಿಂಗ್ ಬಗ್ಗೆ ವಿಡಿಯೋಸ್ಗಳು ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೀವು ಚೆಕ್ ಮಾಡ್ಬೋದು. ನಾನೇನಾನ ಹೊಸ್ದಾಗಿ ಕಲಿತ್ರೆ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ನಿಮಗೂ ತಿಳಿಸ್ಕೊಡ್ತೀನಿ. ಆಲ್ರೆಡಿ ನನಗೆ ಗೊತ್ತಿರೋದನ್ನೇ ಅಗೇನ್ ಆ್ಯಂಡ್ ಅಗೇನ್ ನಾನು ಅದನ್ನೇ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಈ ಥರ ಒಂಥರ ಟ್ರಾವೆಲ್ vlog ಮತ್ತು ಕ್ಯಾಮ್ರಾ ಬೇಸಿಕ್ಸ್ ಬಗ್ಗೆ ಇನ್ನೇನೇನು ನನಗೆ ಹೊಸ್ದಾಗಿ ಏನೇನು ತಿಳ್ಕೊತಾ ಇದ್ದೀನೋ ಅದನ್ನೆಲ್ಲ ನಾನು ಅಪ್ಲೋಡ್ ಮಾಡ್ತಾ ಇರೋದು. ನೀವು ನೀವು ಕೇಳ್ತಾ ಇರೋ ಬೇಸಿಕ್ ವಿಡಿಯೋ ಎಡಿಟಿಂಗ್ ಆಲ್ರೆಡಿ ತುಂಬ ವಿಡಿಯೋಸ್ನ ಕನ್ನಡದಲ್ಲೇ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನನ್ನ ಚಾನಲಲ್ಲಿದೆ, ನೀವು ಚೆಕ್ ಮಾಡ್ಬೋದು. ವಿ ಕೆ ಮೀಡಿಯಾ ಅವ್ರು ಕೇಳ್ತಾ ಇದ್ದಾರೆ, ಸರ್ ಪ್ಲೀಸ್ ಸಜೆಸ್ಟ್ ಮೀ, ನಾನು ಫೋಟೋಗ್ರಫಿ ಕಲ್ತಿದ್ದೀನಿ, ಬಟ್ ನನಗೆ ಮ್ಯಾರೇಜ್ ಫೋಟೋಗ್ರಫಿ ಮಾಡೋಕ್ಕೆ ಕೆಲವು ಪ್ರಾಬ್ಲಮ್ ಇದೆ. ಮ್ಯಾರೇಜಲ್ಲಿ ಫುಲ್ ಡೇ ನಿಂತು ಶೂಟ್ ಮಾಡೋಕ್ಕೆ ಹೆಲ್ತ್ ಕಂಡೀಷನ್ ಇಲ್ಲ. ಸೊ ನನಗೆ ಬೇರೆ ಯಾವ ಟೈಪ್ ಫೋಟೋಗ್ರಫಿ ಮಾಡ್ಬೋದು? ನಾವಿರೋದು ಹಳ್ಳಿಯಲ್ಲಿ, ಪ್ಲೀಸ್ ಸಜೆಸ್ಟ್ ಮೀ ಸರ್. ನೀವೇನು ಎಕ್ಸ್ಪ್ಲೋರ್ ಮಾಡ್ಬೋದು ಅಂದರೆ ಪ್ರಾಡಕ್ಟ್ ಫೋಟೋಗ್ರಫಿ ಮಾಡ್ಬೋದು, ಆರ್ಕಿಟೆಕ್ಚರಲ್ ಶೂಟ್ ಮಾಡ್ಬೋದು. ನನ್ನ ಪರ್ಸ್ನಲ್ ಸಜೆಷನ್, ಫಸ್ಟು ಹೆಲ್ತ್ನ ಕರೆಕ್ಟ್ ಮಾಡ್ಕೊಳ್ಳಿ. ಹೆಲ್ತ್ ಕರೆಕ್ಟ್ ಆದ್ರೇ ನಾವು ಮೆಂಟಲಿ ಚೆನ್ನಾಗಿರೋದು. ಸೊ ಮೆಂಟಲಿ ಚೆನ್ನಾಗಿದ್ದರೆ ಆಬ್ವಿಯಸ್ಲಿ ನಮ್ಮ ಸರೌಂಡಿಂಗು ಎಲ್ಲನೂ ಚೆನ್ನಾಗೇ ಇರುತ್ತೆ. ಓಕೆ, ನಮ್ಮ friend D R G Dilip ಅವ್ರ ಗೌಡ ಅವ್ರು ಬಂದಿದ್ದಾರೆ ಇವಾಗ. ಆಟೋಲ್ಲಿ ಇಳ್ಕೊಂಡು ಬರ್ತಾ ಇದ್ದಾರೆ ನೋಡಿ.
ಹ್ಞೂ.
ಸುಮ್ಮನೆ ಹೆಂಗೆ
ಏನರ ಬಗ್ಗೆ ವಿಡಿಯೋ ಮಾಡ್ತಿದ್ದೀವಿ ಇವಾಗ?
ಕೇಳಿರೋಂಥ ಕ್ವಶನ್ಸ್ಗೆಲ್ಲ ರಿಪ್ಲೈ ಮಾಡ್ತಾ ಇದ್ದೀನಿ. ನೋಡು, ಒಬ್ರು ಕೇಳ್ತಾ ಇದ್ದಾರೆ, ತುಂಬ ಹೆಲ್ತ್ ಕಂಡೀಷನ್ ಇದೆಯಂತೆ, ಈ ವೆಡ್ಡಿಂಗ್ ಫೀಲ್ಡು ನಿಂತಿರೋಕ್ಕಾಗಲ್ಲ, ಶೂಟ್ ಮಾಡೋಕ್ಕಾಗಲ್ಲ ಅಂತಿದ್ದಾರೆ. ಏನು ಸಜೆಸ್ಟ್ ಮಾಡ್ತೀಯ ನೀನು?
ನಿಮಗೆ ಫಿಸಿಕಲಿ ನಿಮಗೆ ಫೀಲ್ಡ್ಗೆ ಹೋಗೋಕ್ಕಾಗಲ್ಲ ಅಂದರೆ ಅದೇ ನೀವು ಎಡಿಟಿಂಗ್ ಮಾಡಿಬಿಟ್ಟು, ಅಂದರೆ ಎಡಿಟಿಂಗ್ ಮಾಡ್ಬೋದಲ್ಲ.
ಈ ಫೀಲ್ಡಲ್ಲಿ ಚಾಲೆಂಜಿಂಗ್ ಇದ್ದೇ ಇರುತ್ತೆ ವೆಡ್ಡಿಂಗ್ ವಿಡಿಯೋಸಲ್ಲಿ.
ವೆಡ್ಡಿಂಗ್ ಅಲ್ಲ, ಎಲ್ಲ ಫೀಲ್ಡಲ್ಲೂ ಇದ್ದೇ ಇರುತ್ತೆ. ಅದು ಬೇರೆ ಬೇರೆ ರೀತಿಲಿ ಇರುತ್ತೆ ಅಷ್ಟೇ. ಎಲ್ಲ ಫೀಲ್ಡಲ್ಲೂ ಫೀಲ್ಡ್ ವರ್ಕು ಇರುತ್ತೆ, ಈ ಕಡೆ ಕಂಪ್ಯೂಟರ್ ಪೇಪರ್ ವರ್ಕ್ ಅಂತ ಇರುತ್ತೆ ಅಷ್ಟೇ ಐ ಟಿಲಿ.
ಹ್ಞೂ, thank you. ನೋಡಿ, ಗೊತ್ತಾಯ್ತಲ್ಲ ಇವಾಗ ನಿಮಗೆ. ನೆಕ್ಸ್ಟ್ ಸಾಗರ್ ಅವ್ರು ಕೇಳ್ತಾ ಇದ್ದಾರೆ, I feel you should also make video about how to shoot professional videos in decent smartphone. Photography ನನಗೆ ಅಷ್ಟು ಐಡಿಯಾ ಇಲ್ಲ ಫ್ರ್ಯಾಂಕ್ಲಿ ಹೇಳ್ಬೇಕಂದ್ರೆ. ನಾನು ವಿಡಿಯೋನೇ ಜಾಸ್ತಿ ಶೂಟ್ ಮಾಡೋದು. ಸೊ ವಿಡಿಯೋಸ್ನ ಫೋನಲ್ಲಿ ಹೆಂಗೆ ಶೂಟ್ ಮಾಡೋದು ಅಂತ ಸಪ್ರೇಟಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಡೆಫಿನೆಟಾಗಿ. ಪ್ರೈಮ್ ಲೆನ್ಸಲ್ಲಿ ಝೂಮ್ ಯಾಕೆ ಆಗೋಲ್ಲ, ಟೆಕ್ನಿಕಲ್ ಆಗಿ ವಿವರಿಸಿ ಹೇಳಿ ಪ್ಲೀಸ್. ಆ್ಯಕ್ಚುಲಿ ಪ್ರೈಮ್ ಲೆನ್ಸ್ನ ಅವ್ರು ಡಿಸೈನ್ ಮಾಡಿರೋದೇ ಒಂದು ಫಿಕ್ಸ್ಡ್ ಫೋಕಲ್ ಲೆಂತಲ್ಲಿ ಶೂಟ್ ಮಾಡೋವಂಥದ್ದು ಅಷ್ಟೇ. ಸೊ ನಾವು ಮೇಲ್ಗಡೆ ಮಾತ್ರ ಒಂದು ಲೆನ್ಸ್ ನೋಡ್ತಾ ಇದ್ದೀವಿ, ಒಳಗಡೆ ಎಷ್ಟು ಸೈನ್ಸ್, ಎಷ್ಟು ಗ್ಲಾಸ್ ಅಲೈನ್ಮೆಂಟ್ಗಳು ಹೋಗಿದೆ ಅಂತ ಇದನ್ನು ಕ್ರಿಯೇಟ್ ಮಾಡಿದವ್ರಿಗೆ ಗೊತ್ತಿರುತ್ತೆ. ಎಷ್ಟೋ ವರ್ಷ ತೊಗೊಂಡಿದೆ ಈ ಒಂದು ಸ್ಟೇಜ್ನ ರೀಚ್ ಆಗೋದಕ್ಕೆ ಈ ಲೆನ್ಸು. ಸೊ ಪ್ರೈಮ್ ಲೆನ್ಸಲ್ಲಿ ನಾವು ಝೂಮ್ ಮಾಡೋಕ್ಕಾಗಲ್ಲ. ಅದೇ ಝೂಮ್ ಲೆನ್ಸ್ ನೋಡಿ ಫುಲ್ ದೊಡ್ಡದಾಗಿರುತ್ತೆ. ಈ ವೈಲ್ಡ್ ಲೈಫ್ ಫೋಟೋಗ್ರಫಿ ಶೂಟ್ ಮಾಡೋರ್ಗೆ ಗೊತ್ತಿರುತ್ತೆ, ಒಂದೊಂದು ಝೂಮ್ ಲೆನ್ಸು ಇಷ್ಟಿಷ್ಟು ಉದ್ದ ಇರುತ್ತೆ. ಏನಕ್ಕಂದರೆ ಅಷ್ಟು ಟೆಕ್ನಿಕಲಿ ಅಷ್ಟು ವಿಷಯ ಹೋಗಿರುತ್ತೆ ಆ ಒಂದು ಲೆನ್ಸ್ನ ಡೆವಲಪ್ ಮಾಡೋದಕ್ಕೆ. ಸೊ ಅದಕ್ಕೆ ಪ್ರೈಮ್ ಲೆನ್ಸಲ್ಲಿ ನಾವು ಝೂಮ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬೋದು. ಸುದೀಪ್ ಶರ್ಮಾ ಅವ್ರು ಕೇಳ್ತಾ ಇದ್ದಾರೆ, ಬ್ರದರ್ ದಯವಿಟ್ಟು ಯಾವುದಾದ್ರೂ ಒಂದು ಕ್ಯಾಮ್ರಾ ಹೆಸರು ಹೇಳಿ ಯೂಟ್ಯೂಬ್ ವಿಡಿಯೋ ಮಾಡೋಕ್ಕೆ ಅಂತ. ಸೊ ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೆ ಅಂತ ಸ್ಪೆಸಿಫಿಕ್ಕಾಗಿ ನೀವು ಕೇಳ್ತಾ ಇದ್ದರೆ ಫಸ್ಟು ನಿಮ್ಮ ಫೋನಲ್ಲೇ ಸ್ಟಾರ್ಟ್ ಮಾಡಿ. ನಿಮ್ಮ ಹತ್ರ ಐಫೋನ್ ಇದ್ದರೆ ಐಫೋನಲ್ಲೇ ಸ್ಟಾರ್ಟ್ ಮಾಡಿ, ಅಥವಾ ಆ್ಯಂಡ್ರಾಯ್ಡ್ ಇದ್ದರೆ ಆ್ಯಂಡ್ರಾಯ್ಡಲ್ಲೂ ಒಳ್ಳೆ ಕ್ವಾಲಿಟಿ ವಿಡಿಯೋ ಔಟ್ಪುಟ್ ಬರುತ್ತೆ. ಎಲ್ಲ ಬ್ರ್ಯಾಂಡಲ್ಲೂ ಹೈ ಕ್ವಾಲಿಟಿ ಕ್ಯಾಮ್ರಾಸ್ ಬರ್ತಾ ಇದೆ, ಮಿರರ್ಲೆಸ್ ಕ್ಯಾಮ್ರಾಸು. ಸೊ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ ಸೋನಿನಲ್ಲಿ Z E V ten mark two camera suggest ಮಾಡ್ತೀನಿ. ತುಂಬ ಚೆನ್ನಾಗಿದೆ. ಟೆ four K ten bit four to ಟೂನಲ್ಲಿ shoot ಮಾಡ್ಬೋದು. ಕ್ಯಾನನ್ನಲ್ಲಿ ಮಿರರ್ಲೆಸ್ ಆರ್ ಫಿಫ್ಟಿ ಕ್ಯಾಮ್ರಾಸ್ ಚೆನ್ನಾಗಿದೆ, ಮತ್ತು ಆರ್ ಸೆವೆನ್ ಚೆನ್ನಾಗಿದೆ. ಸೊ ಎಲ್ಲ ಬ್ರ್ಯಾಂಡಲ್ಲೂ ಒಳ್ಳೊಳ್ಳೆ ಕ್ಯಾಮ್ರಾಸ್ ಡೆವಲಪ್ ಮಾಡ್ತಾ ಇದ್ದಾರೆ. ಸ್ಪೆಷಲಿ vlog ಮಾಡೋಕ್ಕೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ಮ್ಯೂಸಿಕ್ ಮೀಡಿಯಾ ಅವ್ರು ಕೇಳ್ತಾ ಇದ್ದಾರೆ, ಸುಮನ್ ಬ್ರೋ ನೀವೀಗ ಶೂಟ್ ಮಾಡ್ತಿರೋದು ಯಾವ ಕ್ಯಾಮ್ರಾ ಅಂತ. ನಾನು ಯೂಸ್ ಮಾಡ್ತಾ ಇರೋದು Sony A seven S three. ನಾನು ಮುಂಚೆನೇ ಹೇಳಿದ್ದೀನಿ, ನಾನು ಯೂಟ್ಯೂಬ್ ವಿಡಿಯೋಸ್ ಮಾಡೋದಕ್ಕೆ ಈ ಕ್ಯಾಮ್ರಾನ ಬೈ ಮಾಡಿಲ್ಲ. ನಮ್ಮದೇ ಕಂಪ್ನಿ ಇದೆ ಫಿಫ್ಟಿ ಎಮ್ ಎಮ್ ಸ್ಟುಡಿಯೋಸ್ ಅಂತ. ಸೊ ಅಲ್ಲಿ ಯೂಸ್ ಆಗುತ್ತೆ ಅಂತ ಈ ಕ್ಯಾಮ್ರಾನ ಬೈ ಮಾಡಿರೋದು. ನನ್ನ ಫ್ರೀ ಟೈಮಲ್ಲಿ ನಾನು ಯೂಟ್ಯೂಬ್ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರೋದು. ಪೂಜಾ ಕುಲಕರ್ಣಿ ಅವ್ರು ಕೇಳ್ತಾ ಇದ್ದಾರೆ, ಅಣ್ಣ ಪ್ರೀಮಿಯರ್ ಪ್ರೋನ ಹೆಂಗೆ ಡೌನ್ಲೋಡ್ ಮಾಡೋದು ಅಂತ. ಎಲ್ಲರಿಗೂ ಮೇಜರ್ ಕ್ವಶನ್ ಇದು, ಪ್ರೀಮಿಯರ್ ಪ್ರೋನ ಹೆಂಗೆ ಡೌನ್ಲೋಡ್ ಮಾಡೋದು ಅಂತ. ಅಡೋಬಿ ವೆಬ್ಸೈಟಲ್ಲೇ ನಿಮಗೆ ಫುಲ್ ಡೀಟೇಲ್ ಇದೆ. ಫುಲ್ ಎಲ್ಲ ಸಾಫ್ಟ್ವೇರ್ನು ನೀವು ತೊಗೊಂಡ್ರೆ ಇಷ್ಟು ಅಂತಿದೆ, ಅಥವಾ ಫೋಟೋಗ್ರಫಿ ಪ್ಯಾಕ್ ಅಂತಿದೆ, ವಿಡಿಯೋಗ್ರಫಿ ಪ್ಯಾಕ್ ಇದೆ, ಇಂಡಿವಿಜುವಲ್ ಪ್ಯಾಕ್ ಇದೆ. ನಿಮ್ಮ ಅನುಕೂಲಕ್ಕೆ ಯಾವುದು ಸಾಫ್ಟ್ವೇರ್ನ ನೀವು ಯೂಸ್ ಮಾಡ್ತೀರಾ ಅದನ್ನು ತಿಳ್ಕೊಂಡು ನೀವು ಅದನ್ನು ಬೈ ಮಾಡ್ಬೋದು. ನಾನು ಪ್ರೀಮಿಯರ್ ಪ್ರೋನ ಬೈ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.